ಈಶ್ವರ
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ
ಹೇಳುತ್ತಾ ಹೇಳುತ್ತ ಮಾತಾ
ಪ್ರಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ಯವನಪ್ಪ
ಬಂದು ಯಾರುವ ನಿಮ್ಮಪ್ಪ
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಯಾವ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತಹ ಯವನಪ್ಪ
ಯಾರುವ ನಮ್ಮಪ್ಪ
ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘಸಿದ್ಧನು ನಾಮವನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದು ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲಗ ಇಲ್ಲದೆ ಅಂತರ ಕಂಬಳ ಡೇರೆ ಹೊಡೆದು ಆಸನಕ್ಕೆ ಕುಂತಿರುವಂತ ಯವನಪ್ಪ
ಪಡೆದು ಬಂದು ಆಹಾ ತಾಲೂಕಿನ ಮಾಡಿ ಮಾಡಿ ಯಾರುವ ನಮ್ಮಪ್ಪ
ಯೋಗಿನಾದ ಮೋಕ್ಷಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಯೋಗಿನಾದ ಅಮೋಘಸಿದ್ದೇಶ್ವರನ ಒಂದು ಪ್ರೀತಿಯ ಮಗನಾಗಿರುವಂತಹ ನಾತೆ ಪೋತೆ ಗ್ರಾಮದ ಜಬಗೊಂಡ ಗೌಡ ಕಣಬಾಯಿ ದಂಪತಿಗಳ ಉದರದ ಜನಿಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತಹ ಯವನಪ್ಪ ಮಾಯದ ಮಗ ಮಾಧುಲಿಂಗೇಶ್ವರನಿಗೆ ಸಂಧಿ ಸಂಧಿಗೆ ವಂದಿಸುತ್ತ
ಆಹಾ ಇವ್ರು ಯಾರಿವ ಜಡಿಸಿ ಬಂದು ಯಾರಿವ ನಮ್ಮಪ್ಪ ವಂದಿಸುತ್ತಾ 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 ಏನಾತ್ರಿ ಅಕ್ಕ
ಅದೇ ತರನಾಗಿ ತಮ್ಮ ಯಾವ ನನ್ನಪ್ಪ ಹರಿವ ಹಾವಿನ ಗಂಡ ಉರುವೆ ಕೆಚ್ಚನ ಗಂಡ ಉರುಮಾರಿ ದೇವರ ಉಗ್ರ ಮಾರಿ ದೇವರ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಇಂಬವಾಗಿ ವಾಸ ಮಾಡಿ ಕುಂತಿರುವಂತಹ ಯವನನ ತಂದೆ
ತಾಲೂಕಿನ ಯಾರವ ನಿಮ್ಮ ತಂದೆ
ವೀರ ಶೂರ ಮಲ್ಕಾರ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸಿ
ಸಲ್ಲಿಸುತ್ತಾ ಸಲ್ಲಿಸುತ್ತಾ ಏನಾತ್ರಿವ ಮಾತಾ
ಅದಕ್ಕ ತಮ್ಮ ನಮ್ಮ ಅಜ್ಞಾನದ ಕತ್ತಲ ಒಡೆದೋಡಿಸಿ ಜ್ಞಾನದ ಬೆಳಕಿಗೆ ಹಚ್ಚಿ ಕಡ್ಡ ಇದ್ದಿದ್ದನ್ನು ಬಂಗಾರ ಗುಡ್ಡು ಮಾಡಿ ಮುಗುಲೆತ್ತರಕ್ಕೆ ಬೆಳೆಸಿರುವಂತಹ ಯಾವನನ ಗುರು
ಹಚ್ಚಿ ಹಚ್ಚಿ ಯಾರವ ನಮ್ಮ ಗುರು
ಮಣಿಮಿ ಮದಗೊಂಡೇಶ್ವರ ಪಾದಕ್ಕೂ ಒಂದು ಸಾರಿ ಹಣಿಮಣಿ ಉತ್ತ
ಹನಿಮುನಿವತ್ತ ಹನಿಮುನಿವತ್ತ ಯಾನಾಗದವ
ಇವತ್ತಿನ ದಿವಸ ಆ ಒಂದು ಈ ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತಹ ಯವನನ ತಂದೆ ದೃಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರ ಪರಪಾಲನನ ಗೈದು ಯಾವ ಇದೇ ರಾಯಬಾಗ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಸುಕ್ಷೇತ್ರ
ಯಾರಿವ ನಮ್ಮ ತಂದಿ ಅದು ಅದು ಸುಕ್ಷೇತ್ರ ಪಾವನ ಕ್ಷೇತ್ರ
ಯಾವ ನಂದಿ ಕುರುಳಿ ಗ್ರಾಮದ ಒಂದ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬವಾಗಿ ವಾಸ ಮಾಡಿ ಕುಂತು ಒಂದು ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತಹ ಯಾವನ ತಂದೆ
ಅದು ಅದು ಯಾರಿವ ನಮ್ಮ ತಂದೆ ಹಜರತ್
ಪೀರ್ ಸಾಬ ಮುತ್ತೇನ್ರಿ. ಆ ಪೀರ್ ಸಾಬ ಮುತ್ಯಾನ ಪಾದಕ್ಕೂ
ಹಜರತ್ ಜಂಗಿ ಪೀರ್ ದೇವ್ ಪೀರ್ ಜಂಗಿ
ಯಾವ ಅಜರತ್ ಆ ಜಂಗ್ಲಿ ಪೀರದೇವರ ಮುತ್ಯಾನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸಿ
ಸಲ್ಲಿಸುತ್ತಾ ಸಲ್ಲಿಸುತ್ತಾ ಏನಂತವ
ಆ ಪರ್ಸು ನೋಡು ಒಂದು ವಿಷಯ ಹೇಳುವುದದ.
ಹೆಂಗವ ಅದು?
ಒಂದ ಇಸ್ಲಾಂ ಧರ್ಮದವರಿಗೆ ಮತ್ತು ಹಾಲ ಮತದವರಿಗೆ ಅನ್ಯೋನ್ಯವಾದ ಸಂಬಂಧ ಅದ.
ಆದವ ಆದ.
ಯಾಕಂದ್ರ ಇಸ್ಲಾಂ ಧರ್ಮದ ದೇವರ ಮುಂದ ಒಂದ ಹಾಲ ಮತ್ತ ಸತ್ಯ ಸಿದ್ಧರ ನುಡಿ ಹಚ್ಚಬೇಕಂದ್ರ ಇದು ಸಾಮಾನ್ಯ ದಗದಲ್ಲ,
ಹಾ ಹಗರದಾಗದಲ್ಲ.
ಹೌದಿಲ್ಲ?
ಹೌದ್.
ಹೇಳಿದ್ರು ಈಗಾಗಲೇ ಸರ್ಜೋಡಿ ಕಲಾವಿದ್ರು, ಆ ಅದು ನಂದ ಜಾತಿ, ಅದು ನಿಂದ ಜಾತಿ,
ಏನಂತ ಹೇಳ್ತಾರವ? ಅದು ಅವರು ಇದು ಇವರು
ಇಲ್ಲಿ ಭೇದ ಭಾವ ಅನ್ನೋದಿಲ್ಲ, ಎಲ್ಲಾರು ಭಾರತಾಂಬೆ ಮಕ್ಕಳದೇವಿ ಅನ್ನೋ ಮಾತು ಹೇಳ್ಯಾರ.
ಇಲ್ಲ. ಹೇಳ್ಯಾರವ ಹೇಳ್ಯಾರು.
ಮೇಲಾಗಿ ಹಾಲ ಮತ್ತಕ್ಕ ಮತ್ತು ಇಸ್ಲಾಂ ಧರ್ಮದ ಸಮಾಜದವ್ರಿಗೆ ಒಂದು ಸಂಬಂಧ ಅದ.
ಆದವ ಆದ.
ಅದು ಹೆಂಗ ಸಂಬಂಧ ಅದ ಅನ್ನೋದು ಅದು ಮುಂದಿನ ಸಂಧಿಗೆ ತಿಳಿಸಿ ಹೇಳೋದದ.
ಹೇಳುದವ ಹೇಳುದದ.
ಇರ್ಲಿ, ಒಂದ ನಮ್ಮ ಶರಣರ ಒಂದು ಜಾತ್ರೆನ ಹಮ್ಮಿಕೊಂಡು ಆ ಎಲ್ಲಾರು ನಮ್ಮ ನಂದಿಕುರಳಿ ಗ್ರಾಮದ ಹಿರಿಯರೆಲ್ಲಾರು ಕೂಡಿ ಒಂದು ಅಡವಿ ವಸ್ತಿಯಲ್ಲಿ ವಾಸವಾಗಿರುವಂತಾರೆ ಎಲ್ಲಾರು ಕಮಿಟಿಯವರು ಕೂಡಿಕೊಂಡು ಬಹಳ ವಿಚಾರ ಮಾಡಿ
ಹಮ್ಮಿಕೊಂಡು ಏನ್ ಮಾಡ್ಯಾರವ? ಹಾ ಹೆಂಗ್ ವಿಚಾರ ಮಾಡ್ಯಾರವ?
ಜಾಗರಣೆ ನಿಮಿತ್ತವಾಗಿ ಇವತ್ತು ರಾತ್ರಿ ಹಿಂಗೆ ಕಳಿಬಾರ್ದ ತಿಳ್ಕೊಂಡು ಇಲ್ಲಿ ಎರಡು ಡೊಳ್ಳಿನ ಮ್ಯಾಳಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಹೌದು ಬರಮಾಡಿಕೊಂಡಾರ.
ಮ್ಯಾಳಗಳು ಯಾವ್ಯಾವು, ಎಲ್ಲಿಂದ ಬಂದಾವು, ಎಷ್ಟು ಗಂಟೆಗೆ ಬಂದಾವು, ಏನೇನು ಊಟ ಮಾಡ್ಯಾವ, ಹೆಂಗ ಆಡ್ಲಕತ್ತಾವ, ಹೆಂಗ ಮಾರಿ ಮಾಡ್ಯಾವು,
ಎಲ್ಲಿಂದ ಬಂದಾವು, ಹೆಂಗ ಮಾತಾಡ್ಲಕತ್ಯಾವು?
ಈಗಾಗಲೇ ಎಲ್ಲಾ ದೈವಕ್ಕ ಕೂಣದ.
ಕೂಣಾದ
ಯಾವ ಜಮಖಂಡಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಕಾಶಿಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇಲ್ಲಿ ತನ ಸೇವಾ ಸಲ್ಲಿಸಿ
ಮುತ್ತೂರು ಗ್ರಾಮದ ಅಕ್ಷತಕ್ಕವ್ರ ಸಂಘ
ಹೋಗಿರುವಂತ ಮೇಲಿನವರು.
ಹೌದ್.
ಆ ಇನ್ನು ನಮ್ಮದು ಯಾವುದು?
ಯಾವದೇವ?
ಯಾವ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಡಲಗೇರಿ ಗ್ರಾಮದ ಯೋಗಿನಾದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಸುಕ್ಷೇತ್ರ. ಇದು ಶಾಂತವಕ್ಕನ ಸಂಘ.
ಇದು ಹಿಂಗ ಮ್ಯಾಳ ಕೂಡ್ಯಾವ.
ಹೌದ್.
ಇಲ್ಲಿ ಎಲ್ಲಾ ದೈವಕ್ಕೊಂದು ಮಾತು ಹೇಳೋದದ.
ಏನ್ ಹೇಳುದದೇವ?
ಇದು ನಮ್ಮ ಆಶೆ ಏನದ, ಆ ಮುತ್ತೂರು ಮ್ಯಾಳ ಅಂದ್ರ ಸಾಮಾನ್ಯ ಮ್ಯಾಳಲ್ಲ.
ಹಾ ಏ ಸಾಮಾನ್ಯ ಮೇಳಲ್ಲವ.
ಆ ಮಾಳು ಅಣ್ಣವ್ರು ನಮಗ್ ಹೇಳಿದ್ರು ಒಂದು ಮಾತ, ದೊಡ್ಡ ಮ್ಯಾಳದವ್ರು ಬಂದಾರ, ಅವ್ರಿಗೆ ಒಂದು ಸಾರಿ ನಮಸ್ಕಾರ ಅಂದ್ರು.
ಏನಂತ? ಓಕೆ.
ಹಡಲಗೇರಿ ಸಂಘದಿಂದ ಮಾಳು ಸರ್ ನಿಮಗೂ ಒಂದು ಸಾರಿ ನಮಸ್ಕಾರ ಹೇಳುದದ.
ಹೌದು ಹೌದವ ಹೌದು.
ಆ ಒಂದು ಮಾತು ಹೇಳೋದದ ಕೂಡಿದಂತ ದೈವದ ಮುಂದ,
ಏನ್ ಹೇಳೋದವ ಮಾತ?
ಮುತ್ತರ ಮ್ಯಾಳ ಸಾಮಾನ್ಯ ಮ್ಯಾಳಲ್ಲ.
ಹೆಂಗವ ಅದು?
ಈಗ ಮಾಳಿಂಗ್ರನ ಮಾರ್ಗದೊಳಗ ಮಾಳಿಂಗ್ರನ ಮಾರ್ಗದೊಳಗ ಹೆಣ್ಮಕ್ಳ ಒಳಗ ಅರಬಟ್ಟದಿಂದ ಹಾಡವ್ರು ಯಾರಪ್ಪ ಅಂದ್ರೆ ಮುತ್ತೂರು ಅಕ್ಷತಾ ಮೇಡಮ್ ಅವರು.
ಹಾ ಅಕ್ಷತ ಹಾಕೋರ ಮ್ಯಾಲ ಅಂತ ಹೇಳಕ್ ಚಂದ ಅದ.
ಇಲ್ಲಿ ನನಗೇನ್ ಅನ್ಸ್ಲಕತ್ತದ, ಪರಶುರಾಮ, ಈ ಮುತ್ತರ ಮ್ಯಾಲಿನ ಜೋಡಿ ನಮ್ಮ ಮ್ಯಾಳ ಸಾಣದ ಅನ್ಸ್ಲಾಕತ್ತದ.
ಓ ಆ ಏನತ್ತವ? ಹೌದ್,
ಅವ್ರ ತಕ್ಕ ಅವ್ರ ಜೋಡಿ ಮ್ಯಾಳ ನಮ್ಮದು ಅಲ್ಲೇನು ಅನ್ಸ್ಲಾಕತ್ತದ.
ಅನ್ಸ್ಲಕತ್ತದ.
ಯಾಕ ನಮ್ಮದು ಸುಮ್ಮ ಸಣ್ಣ ಮ್ಯಾಳ ಅದ, ಅವ್ರ ಜೋಡಿ ನಮ್ಮದು ಮ್ಯಾಳ ಬರಬ್ಬರಿ ಆಗಲ್ಲಾಗ್ಯದೇನೋ ಅಂತ ನನಗ ಮನುಷ್ಯನ್ಯಾಗ ನನಗ ಅನ್ಸ್ಲಾಕತ್ತದ, ಕೊರಿಲಾಕತ್ತದ.
ಸಣ್ಣ ಮ್ಯಾಳದ. ಕೊರ್ಲಕತ್ತದ. ಹೌದ್
ಯಾಕಂದ್ರ ಒಂದೇನೋ ಕರ್ಕೊಂಡು ಹಾಡಿಕೆ ಮಾಡ್ತಾರ ಒಂದು ಆತ್ಮವಿಶ್ವಾಸ ಅದ.
ಹೌದು, ಇರ್ಲಿ.
ಇರ್ಲಿ, ಯಾಕಂದ್ರ ನಾವೇ ಹಾಡುದು ನಾವೇ ಮಾತಾಡಿ ಆ ಹೇಳಿ ಮಾತಾಡ ಮಾತಾಡ ದೈವಕ್ಕೆ ಬ್ಯಾಸರಾಗುವಂತ ವಿಶೇಷ ಬೇಡ.
ಹಾ, ಬ್ಯಾಡವ ಬ್ಯಾಡ.
ಅದ್ರ ಮ್ಯಾಳದೊಳಗ ಯಾಕಂದ್ರ ಮ್ಯಾಳದೊಳಗ ಪರಕ್ ಅದಾವ.
ಹಾ, ಪರಕದಾವ ಪರಕದಾವು.
ಆ ಅಚ್ಚ ಕಡೆ ಮ್ಯಾಳದೊಳಗ ಮಾಳು ಅಣ್ಣವ್ರು ಮಾತಾಡ್ಲಕತ್ತಾರ. ಆ ಮಾಳು ಅಣ್ಣವ್ರು ಮುಂದಿನ ಸಂದಿಗೆ ಹೆಂಗ ಕರ್ಕೊಂಡು ಹೋಗದ್ಬೇಕು.
ಹಾ, ಮಾತಾಡ್ತಾರ.
ದೊಡ್ಡವ್ರ ಅದಾರ, ಬಲ್ಲವ್ರ ಅದಾರ, ಹಾಲು ಮತ್ತು ವಿಷಯ ಎಲ್ಲ ಹರ್ಕೊಂಡು ಕೊಡದವ್ರ ಅದಾರ.
ಅದಾರವ ಅದಾರ, ಶಾನ್ಯಾರ ಅದಾರ. ಹೌದ್,
ಆ ಮಾಳು ಸರ್ ನಿಮ್ಗೊಂದು ಮಾತು ಹೇಳೋದಾದ್ರಿ, ನಿಮ್ಮ ಮಗಲ ಕಲಬುರಗಿ ಲಕ್ಷ್ಮಿ ಬಂದಿದ್ರೆ ಬಹಳ ಚಲೋ ಆಗತ್ತಿತ್ತು ಅನ್ಸಾಕತ್ತದ.
ಯಾನ್ ಹೇಳೋದದ ಇವ? ಹೌದ್, ತಪ್ಪಿ ಶಾಂತವಕ್ಕ ಬಂದಾಳ್ರಿ ಇವತ್ತು.
ನನಗ್ ಗೊತ್ತಿಲ್ಲ, ಅವರೇ ಹೇಳಿದ್ರು ಏನಂತ, ಇಲ್ಲೆಲ್ಲಾ ಕಲಬುರಗಿ ಲಕ್ಷ್ಮಿ ಮೇಲೆ ಆಸೆ ಇತ್ತು.
ಏನಂತೀವ? ಹೋದ ವರ್ಷ ಇಲ್ಲಿ ಹಾಸಿಗೆ ಹಾಸ್ಕೊಂಡ್ ಮನ್ಕೊಂಡ್ ಹೋಗ್ಯಾರ ಸುಮ್ಮ ಎದ್ದ.
ಹಂಗಲ್ಲ, ಅದು ವ್ಯವಹಾರ ಏನ್ ಹಾಕಿರ್ಲಕ್ಕ
ಲೈಟ್ ಹೋಗ್ಯಾರ ಸುಮ್ ಹೋಗ್ಯಾರ ಅಂತಾರ ಅವರು.
ಆಸೆ ಇತ್ತು ಅದು.
ಹ್ಮ್,
ಯಾಕಂದ್ರ ಹಡಲಗೆರೆ ಮ್ಯಾಳಿಗೆ ಭಂಡಾರ ಹೋಗ್ಯದ.
ಹೋಗ್ಯಾದ.
ಒಂದು ಮಾತು ಹೇಳೋದದ, ಆ ಒಂದ ಅನ್ನದ ಅಗಳಿನ ಮ್ಯಾಲೆ ಒಬ್ಬ ಋಣ ಇರ್ತದತ್ತ.
ಯಾನವ ಅದು? ಇಂಥವ್ರ ಹೆಸರು ಬರುತ್ತದ ಅಷ್ಟೇ.
ಒಂದ ಅನ್ನದ ಅಗಳಿನ ಮ್ಯಾಲೆ ಇವರೇ ಉಣ್ಬೇಕು, ಇವರೇ ತಿನ್ಬೇಕು, ಇವರೇ ಊಟ ಮಾಡ್ಬೇಕಂತ ಅದ್ರ ಮ್ಯಾಲೆ ಹೆಸರು ಇರ್ತದ. ಅದನ್ನ ಯಾರಿಗೆ ತಪ್ಸೋದಾಗಂಗಿಲ್ಲ.
ಹೌದವ ಹೌದು.
ಈ ವರ್ಷ ನಮಗ ನಿಮಗ ಅದ, ಆ ಮತ್ತ ಮುಂದಿನ ವರ್ಷ
ಹಾ, ಮುಂದಿನ ವರ್ಷ
ಅದು ಯಾರಿಗದ ಆ ಭಗವಂತಗ ಗೊತ್ತ,
ಏ ಮತ್ ಕಲಬುರ ರಸಮವ ಬರಾವಕ್ಕಲೆ ಇವ ಇಲ್ಲಿ.
ಹೌದಿಲ್ಲ?
ಹ್ಞೂ,
ಇರ್ಲಿ, ಯಾಕಂದ್ರ ಕರ್ಕೊಂಡು ಹಾಡ್ಕಿ ಮಾಡ್ರಿ. ಹೆಂಗ ಲಕ್ಷ್ಮಿ ಅಕ್ಕನ ಕರ್ಕೊಂಡು ಹಾಡ್ಕಿ ಮಾಡ್ತೀರ್ ನೋಡು, ಹಂಗ ನಮ್ಮನ್ನು ಸ್ವಲ್ಪ ಕರ್ಕೊಂಡು ಹಾಡ್ಕಿ ಮಾಡ್ತಾರ ವಿಶ್ವಾಸ ಅದ.
ಹೌದ್, ಆದವ ಆದ.
ಆ ಮತ್ತ ಕರ್ಕೊಂಡು ಹಾಡ್ಕಿ ಮಾಡೋಣ ಮತ್ತ ನಿಮ್ ಮ್ಯಾಲ ಹೋಗಿ ಕುಂದ್ರ ಬೇಡ್ರಿ, ಹೆಂಗೂ ಅದ.
ಹಾ, ಹಿಂಗೂ ಅದ.
ಆ ಕರ್ಕೊಂಡು ಹಾಡ್ಕಿ ಮಾಡಂದ್ರ ಮತ್ ಮತ್ತೆ ಪತ್ರಾಸ್ ಮೇಲೆ ಹೋಗಿ ಕುಂದ್ರ ಬೇಡ್ರಿ.
ಬ್ಯಾಡ, ಇರ್ಲಿ.
ಇರ್ಲಿ, ಇವತ್ತು ಎಡ್ಡು ಮೇಲಿನಲ್ಲಿ ಏನೇ ತಪ್ಪಾದ್ರೂ ಕೂಡ ತಪ್ಪಣದ ಬಾಜು ಬತ್ತಿ ಒಪ್ಪಣ ಸ್ವೀಕಾರ ಮಾಡಿ ಒತ್ತೇರ್ತನ ಕಾರ್ಯಕ್ರಮ ಕೇಳಿ
ಹಾ ಹಾ, ಮಾಡಿ ಮಾಡಿ ಮತ್ತೆ ನಮ್ಮ ಮುಂದಿನ ಕಾರ್ಯಕ್ರಮಕ್ಕ
ಆ ಹಗಲು ಹೊತ್ತ ಕಾರ್ಯಕ್ರಮಕ್ಕೆ ನಮಗೆ ಮತ್ತೆ ಮುಂದೆ ಕಟ್ಟ ಕಳಿಸ್ತಾರ ತಿಳ್ಕೊಂಡು ಕೂಡದಿರಲಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳಿ ಈಗ ಬಹಳ ಮಾತಾಡುವಂತ ವಿಶೇಷ ಬೇಡ.
ತಿಳ್ಕೊಂಡು okay okay ಓಕೆ ಓಕೆ ಓಕೆ. ಬ್ಯಾಡವ ಬ್ಯಾಡ.
ಈಗಾಗಲೇ ಸರ್ಜೋಡಿ ಕಲಾವಿದರು ಕೂರಿಗೆ ಕೊಳ ಕಟ್ಟ್ಯಾರ.
ಕಟ್ಟ್ಯಾರ.
ಅವ್ರ ಮುಂದಿನ ಸಂದಿನೊಳಗ
ಹೆಂಗ ಮಾತಾಡ್ತಾರ ನೋಡ್ಕೊಂಡು.
ಅವ್ರು ಹೆಂಗ ಮಾತಾಡ್ತಾರ ಮಾತಾಡ್ಲಿ, ಅವ್ರ ಮುಂದಿನ ಸಂದಿಗೆ ಮಾತಾಡ್ ನೋಡ್ಕೊಂಡು ನಾನು ಮಾತಾಡ್ಕೊತ ಹೋಗುದದ.
ಓಕೆ, ಹೌದು ಹೌದು.
ಈಗ ನಾ ಕುಡಿ ಚಾಲ ಹಾಡಿ
ಕಾಕಾಗ ಪಾಳೆ ಕೊಡೋಣ್ರಿ.
ಹೇಳ್ಯಾರ.
ನಿರ್ಣಯ ಹಾಕಿ ಹೋಗ್ಯಾರ.
ಅವ್ರ ಮಾತು ಪಾಲನೆ ಮಾಡ್ಕೊತ ಹೋಗೋದದ.
ಅದ ವಾದ.
ಇರ್ಲಿ, ಬಹಳನ ಮಾತಾಡುವಂತ ವಿಶೇಷ ಬೇಡ. ಅವ್ರೇನು ಸರ್ ಏನ್ ಹೇಳಿದ್ರು, ಆ ಏನಾದ್ರೂ ವಿಷಯಗಳನ್ನ ಚರ್ಚೆ ಮಾಡ್ಕೊತ ಹೋಗ್ರಿ.
ಏನ್ ಹೇಳ್ಯಾರವ? ಹೋಗ್ರಿ,
ಆ ಅವ್ರದ್ದು ಒಂದು ಪಾಳೆ ನಿಮ್ದು ಒಂದು ಪಾಳೆನ ಈಗಾಗಲೇ ಒತ್ತು ಬಹಳ ಆಗ್ಯದ.
ಟೈಮ್ ಭಾಳ ಆಗ್ಯದ.
ಆ ಮತ್ತೆ ಟೈಮ್ ವೇಸ್ಟ್ ಮಾಡುವಂತ ವೇಳೆ ಬರಬಾರ್ದು.
ಹೌದ್.
ಏನೋ ವಿಷಯ ಚರ್ಚೆ ವಿಷಯ ಒಂದೆರಡು ಇಡುವುದದ.
ಹಾ,
ಆ ಮುಂದಿನ ಸಂಧಿಗೆ ಅವ್ರ ಸಿದ್ಧಾಟಿಗೆ ರೂಪದೊಳಗೆ ಮತ್ತೆ ನಮ್ಗೆ ಏನು ಸಂಶಯ ಬರ್ತದ ಅವ್ರಿಗೆ ಕೇಳಲಕ್ಕ.
ಕೇಳ್ತಾರವ ಕೇಳ್ತಾರು ಜಗತ್ತದೊಳಗ.
ಆ ಜಗತ್ತದೊಳಗ ಆ ಹಿರಿಯರ ಮಾತ, ಒಂದು ಗುರುವಿನ ಮಾತ ಕೇಳಿ ಮಾಡುವುದು ಶ್ರೇಷ್ಠ, ಏನ ಕೇಳಲಾರ್ದನೆ ಮಾಡುವುದು ಶ್ರೇಷ್ಠ.
ಹಾ ಹಾ ಇಲ್ಲ ಅಂತಂದ್ರ ಇಷ್ಟೇ.
ಇರಲ್ರಿ?
ಹಾ, ತುಂಗಭದ್ರಪ್ಪ
ಗಂಗಾ ಯಮುನಾ ಇಲ್ಲ, ಗಂಗಾ ಶ್ರೇಷ್ಠ ಯಮುನಾ ಶ್ರೇಷ್ಠ.
ತುಂಗಭದ್ರ ಜಗಳ ತೆಗಿತಾರ ಅವರು.
ಮತ್ತೇನು ಶಿವಶಕ್ತಿ ತಾಯಿ ತಂದು ಇಡೋಣ್ರಿ, ಗುರು ಶಿಷ್ಯ. ಹಾ ಇರ್ಲಿ.
ಹಾ,
ಆ ಜಗತ್ತದೊಳಗ ಗುರು ಹೆಚ್ಚಿನವದನು ಶಿಷ್ಯ ಹೆಚ್ಚಿನವದನು.
ಹೆಚ್ಚಿನ ಅವಧಾನು.
ಆ ಇದು ಕಮಿಟಿ ಅವ್ರು ಹೇಳ್ಯಾರ, ನಮ್ಮದಲ್ಲ.
ಹೌದ್,
ಆ ಸರ್ಜೋಡಿ ಕಲಾವಿದ್ರು ಯಾವ ವಿಷಯ ಹಿಡ್ಕೊಂಡು ನಾವು ನಮಗೆ ಬಿಡ್ತಾರ ಬಿಡ್ಲಿ.
ಅದನ್ನ ಬೆಳೆಸೋದ ಕರ್ತವ್ಯ ನಮ್ಮದದ.
ಆ ಮುಂದಿನ ಸಂದಿಗೆ ನಾವು ವಿಷಯಗಳನ್ನ ಬೆಳೆಸೋತ್ ಹೋಗುದದ.
ಹೌದ್, ಸರ್ಜರಿ ಕೆಲವೊಂದು ಚಾನ್ಸ್ ಕೊಡೋದದ.
ಈಗ ನಾಲ್ಕೇ ನಾಲ್ಕು ನೋಡಿ ಚಾಲ ಹಾಡಿ ನಾನೇ ಹಿಡಿದು ಬಿಡ್ಲ್ರಿ. ಆ ಮತ್ತ ನಮ್ಮ ಮಾಳು ಇಲ್ಲ ಹಂಗಲ್ರಿ, ನೀವು ಮಾತಾಡಿ ಇಟ್ರ ನಾ ಹಿಡಿತೀನ್ರಿ ಅದನ್ನ. ಮತ್ತ ಅವ್ರ ಏನಂತಾರ, ನೀವೇ ವಿಷಯ ಇಟ್ಟು ನೀವೇ ಹಿಡಿದ್ರಿ ಅಂತ ಹಂಗ ತಕ್ರಾರ್ ಹಾಕದ. ಅದಕ್ರಿ ನೀವು ಹೇಳ್ರಿ.
ಈಗ ಫಸ್ಟ್ ನೀವು ತಗೋದ್ರಿ, ನೀವು ಗುರುನ ತಗೋರಿ, ಅವ್ರ ಶಿಷ್ಯರನ್ನ ತಗೋರಿ. ಗುರು ಹೆಚ್ಚು ಶಿಷ್ಯ ಹೆಚ್ಚು, ಈ ರೀತಿ ನೀವು ಎರಡು ಮೇಳದವ್ರು ಚರ್ಚೆ ಮಾಡ್ಕೋರಿ.
ನಾವೊಂದ್ ಹಿಡಿದು ಅವ್ರಿಗೆ ಒಂದ್ ಬಿಡೋಣ್ರಿ. ಹಾ ಹಾ ಹಾ
ಅವ್ರಿಗೊಂದು ಬಿಟ್ಟು ಈಗ ಈಗ ಬಿಟ್ಟು ಕೊಡ್ಬೇಕ್ರಿ ಅವ್ರಿಗೆ. ನೀವು ನೀವು ಯಾವ್ದು ಹಿಡಿತೀರಿ ಹಿಡ್ರಿ, ಅವ್ರಿಗೆ ಬಿಟ್ಟು ಕೊಡ್ರಿ.
ಹಾ ಅದಕ್ಕ ಪರ್ಸು ಆ ಜಗತ್ತದೊಳಗ ಗುರು ಮತ್ತು ಶಿಷ್ಯ ವಿಷಯದ ಎಟ್ಟದ್ರೊಳಗ ನಾ ಯಾವ್ದು ಹಿಡಿಬೇಕಾಗ್ಯದ?
ಏನಾಯ್ತವ ಜಗತ್ತದೊಳಗ? ಅದ ನಾವ್ ಎರಡು ಹಿಡಿಬೇಕು ಅನ್ನೋದು ಲೆಕ್ಕದ, ಮೈ ಕೊಡ್ಬೇಕು ಅನ್ನೋದು ಲೆಕ್ಕದವ ಅನ್ನೋದು.
ಮತ್ತ ಅವ್ರಿಗೆ ಹಂಗಲ್ಲ, ಆ ನಮ್ಮದು ಸಣ್ಣ ಪಾಲು ಇರ್ಲಿ, ಅವರಿಗೆ ಗುರುವಿನ ಸ್ಥಾನ ಮಾಳು ಅನ್ನೋರ್ಗಿರ್ಲಿ, ದೊಡ್ಡವರು ಗುರು ಅದಾರ ಅವ ಗುರುವಿನ ಸ್ಥಾನದಾಗ ಇರ್ಲಿ.
ಹ್ಞೂ, ಸಣ್ಣ ಪಾಲಿರ್ಲಿ, ದೊಡ್ಡವ್ರದಾರ. ಹಾ,
ಅವರ ಕರೆ ನಮ್ಮನ್ನ ಎಲ್ಲಿ ಹಾಕಿಡಲಕ್ಕ, ನಾವು ಅವ್ರನ್ನ ತಲೆ ಮೇಲೆ ಗುರು ಅಂತ ಅವ್ರ ಮನಸ್ಸಿನೊಳಗೆ ಇಟ್ಕೊಂಡು ಪೂಜೆ ಮಾಡೋ ಕೆಲಸ ನಮ್ಮದದ.
ಅದು ಶಿಷ್ಯದದ.
ಅವ ಶಿಷ್ಯನ ಎಲ್ಲಿ ಹಾಕಿಡಲಕ್ಕ, ಕಬ್ಬಿನ ತೋಡ್ಯಾಗ ಯಾಕೆ ಹೋಗಿಲ್ಲಕ್ಕ,
ಹಾ, ಇಟ್ಟಾಗಿ ಬಟ್ಟ್ಯಾಗ ಯಾಕೆ ಹೋಗಿವಲ್ಲ ಅಕ್ಕತ್ತ.
ಅವ್ರ ಎಲ್ಲಿ ಯಾಕೆ ಹೋಗಿಲ್ಲಕ್ಕ? ಆದ್ರ ಗುರುವಿನ ಸ್ಥಾನ ನಾ ಅವ್ರಿಗೆ ಕೊಟ್ಟೇವೆ.
ಹೌದು,
ನಮ್ಮದೇನದ, ನನಗ್ ಶಿಷ್ಯನೇ ಬಹಳ ಶ್ರೇಷ್ಠ.
ಶಿಷ್ಯನ ಶ್ರೇಷ್ಠ.
ಜಗತ್ತದೊಳಗ ಶಿಷ್ಯ ಅನ್ನ ಬಹಳ ಶ್ರೇಷ್ಠ ಅದಾನ.
ಹೌದು,
ಅದು ಮುಂದಿನ ಸಂಧಿಗೆ ನಾ ಮಾತಾಡ್ಕೊತ ಹೋಗೋದದ.
ವಿಸ್ತಾರ ಮಾಡಿ ಮಾಡಿ ಹೇಳೋದದ,
ಇರ್ಲಿ, ಈಗ ನಾಲ್ಕೇ ನಾಲ್ಕು ನೋಡಿ ಚಾಲ ಹಾಡಿ ಕೊಡುದದ.
ಅವ್ರಿಗೆ ಚಾನ್ಸ್ ಕೊಡೋದದ. ಓಕೆ.